ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪ್ರಸಾದ್ ಜಾಕಿ. ಎಲ್ಲರಿಗೂ ಕಡೆಯ ಕಾರ್ತಿಕ ಸೋಮವಾರದ ಶುಭಾಶಯಗಳು. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ನಮ್ಮ ಬಾಜಿ ಕೇಳೋಣ. ಬಾಜುದಿ.
ಕಾರ್ತಿಕ ಸೋಮವಾರ.
ಕಾರ್ತಿಕ ಸೋಮವಾರ ಅಷ್ಟೇಯಾ?
ಕಡೆ ಕಾರ್ತಿಕ.
ಅಷ್ಟೇ, ಇದೇನೂ ಇಲ್ವಾ?
ಜಾತ್ರೆ, ಬೆಲಕುಪ್ಪೆ ಜಾತ್ರೆ.
ಅದನ್ನ ಕೇಳ್ತಿರೋದು ನಾನು.
ನಮ್ಮ ಬೆಲಕುಪ್ಪೆ ಜಾತ್ರೆ, ನಮ್ಮೂರ ಜಾತ್ರೆ.
ಹೌದು.
ಜೈ ಮಹದೇಶ್ವರ.
ಜೈ. ಕಡೆ ಕಾರ್ತಿಕ ಸೋಮವಾರದ ಪ್ರಯುಕ್ತ ನಮ್ಮ ಕಡೆ ಒಂದು ಜಾತ್ರೆ ನಡೆಯುತ್ತೆ, ಅದೇ ಬೆಲದಕುಪ್ಪೆ ಜಾತ್ರೆ. ಇವಾಗ ಬೆಲದಕುಪ್ಪೆ ಜಾತ್ರೆಗೆ ನಾವು ಎಲ್ಲ ಹೋಗ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಅಣ್ಣ, ನಮ್ಮ ಜನ್ಮದಾತರು ಮತ್ತು ಬಾಮೈದ ಮತ್ತು ನಮ್ಮ ಫ್ಯಾಮಿಲಿ. ಹಾಂ, ನಮ್ಮ ಅತ್ತಿಗೆ, ಎರಡನೇ ಅತ್ತಿಗೆ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ ತಮ್ಮ ಬಾಮೈದ. ಏ, ಅಲ್ಲೊಂದು ಹುಲಿ ಕಾಣ್ತಿದೆ ನೋಡಿ, ಹುಲಿ ಕಾಣ್ತಿದೆ. ಆಯ್ ಹುಲಿ.
ಹೆಬ್ಬುಲಿ, ಹೆಬ್ಬುಲಿ ನಾನು.
ಅಣ್ಣನ ಎರಡನೇ ಮಗ, ಇವನು ಮೊದಲನೇ ಮಗ. ಆಯ್ ಮಾಡೋ. ಆಯ್. ಇವರು ನಮ್ಮ ಜನ್ಮದಾತೆ ಲಕ್ಷ್ಮಮ್ಮ. ಹಾ, ಬನ್ನಿ. ಫೋಟೋ ತೆಗಿ. ಅಪ್ಪ ಬುಂಡೆಲ್ ಕೊಟ್ಟಪ್ಪ. ಮಾದಪ್ಪನ ಬೆಟ್ಟಕ್ಕೆ ಹೋಗಿದ್ದು. ಮಾದಪ್ಪನ ಬೆಟ್ಟಕ್ಕೆ ಹೋಗಿದ್ದು, ಅವಾಗ ಬುಂಡೆ ಕೊಟ್ಟಿರೋದು.
ಮಾದೇಶ್ವರನ ಬೆಟ್ಟದಲ್ಲಿ ಕೊಟ್ಟು ಈಗ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಫ್ಯಾಮಿಲಿ ಸಮೇತ ನಮ್ಮ ಮಗ ಇವರು. ಇವರು ಏನು ಗೊತ್ತಿಲ್ಲ ಇವ್ರಿಗೆ.
ಏನು ಗೊತ್ತಿಲ್ಲ ಅಂತಂದ್ರ?
ಏನು ರೀಲ್ಸ್ ಮಾಡ್ತಾರೆ, ಏನು ಗೊತ್ತಿಲ್ಲ ಅಷ್ಟೇ ಅವ್ರಿಗೆ.
ಹೌದಾ? ಸರಿಗಪ್ಪ, ಆಯ್ತು.
ಆಯ್ತು, ಬಾಯ್. ಆಯ್ತು, ಬಾಯ್ ಮಗನೇ.
ಸರಿ ಕಣೋ, ಆಯ್ತು, ಬಾಯ್. ಬರೀ ಮತ್ತೆ ಬಮ್ಮಿದ. ಅಭಿಮಾನಿ ದೇವರುಗಳಿಗೆ ಸ್ವಾಗತ, ಸುಸ್ವಾಗತ. Welcome to my YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕೆಂದರೆ ಇನ್ಮೇಲೆ ನಾವು ಜಾಸ್ತಿ ವೀಡಿಯೋಸ್ಗಳನ್ನ ಯೂಟ್ಯೂಬಲ್ಲೇ ಮಾಡ್ತೀವಿ. ಇವತ್ತಿನ ವಿಶೇಷ ಆಲ್ರೆಡಿ ನಿಮಗೆ ಗೊತ್ತಾಗಿದೆ, ನಾವು ಬೆಲದಕುಪ್ಪೆ ಜಾತ್ರೆಗೆ ಹೋಗ್ತಾ ಇದ್ದೀವಿ. ನಮ್ಮೂರಿಂದ 26 ಕಿಲೋಮೀಟರ್ ದೂರದಲ್ಲಿರುವಂತಹ ಬೆಲದಕುಪ್ಪೆ ಜಾತ್ರೆಗೆ. ಆ ಜಾತ್ರೆ ನಡೀತಾ ಇರೋದು ಬಂಡೀಪುರ ಫಾರೆಸ್ಟ್ ಒಳಗಡೆ, ಅಂದರೆ ಕಾಡಿನ ಮಧ್ಯದಲ್ಲಿ ನಡೀತಾ ಇರೋದು. ನಮ್ಮ ನಂಜನಗೂಡು ತಾಲೂಕಿಗೆ ನಂಜುಂಡೇಶ್ವರ ದೊಡ್ಡ ಜಾತ್ರೆ ಯಾವ ಥರ ದೊಡ್ಡದೋ, ಅದೇ ಥರ ನಮ್ಮ HD ಕೋಟೆ ತಾಲೂಕಿಗೆ ಈ ನಮ್ಮ ಬೆಲದಕುಪ್ಪೆ ಜಾತ್ರೆ ದೊಡ್ಡ ಜಾತ್ರೆ. ನಾವು ಅಲ್ಲಿಗೆ ಚಿಕ್ಕರಿಂದ, ಅಂತಂದ್ರೆ ನಮ್ಗೆ ಬುದ್ಧಿ ಬಂದಾಗಿಂದ ಒಂದು 5 ವರ್ಷ, 5 ವರ್ಷನೋ 6 ವರ್ಷನೋ ಗೊತ್ತಿಲ್ಲ, ಅವಾಗಿಂದನೂ ಚಿಕ್ಕದ್ರಿಂದನೂ ಪ್ರತಿ ವರ್ಷ ತಪ್ಪಿಸ್ದೇನೆ ಹೋಗ್ತಾ ಇದ್ದೀವಿ. ರೋಡು, ಈ ರೋಡು ಅವಾಗ ಯಾವುದೇ ಥರದ ಈ ಥರ ಡಾಮರ್ ರೋಡ್ ಆಗಿರ್ಲಿಲ್ಲ, ಫುಲ್ ಮಣ್ ರೋಡು. ಇವಾಗ ತೋರ್ಸಿದ್ನಲ್ಲ ಈ ರೋಡು, ಈ ರೋಡು ಎತ್ತಿನ ಗಾಡಿ ಬರ್ತಿದ್ದ. ಇಲ್ಲಿ ನೋಡಿ ಗೈಸ್, ಇಲ್ಲಿ ಕಾಣ್ತಾ ಇದೆಯಲ್ಲ ಎತ್ತಿನ ಗಾಡಿ, ಇಲ್ಲಿ ಹೋಯ್ತಲ್ಲ, ಇದು ಜಾತ್ರೆಗೆ ಹೋಗಿ ಬರ್ತಾ ಇರೋದು.
ಇವು ಜಾತ್ರೆಗೆ ಹೋಗಿದ್ದು.
ಯಾಕಂದ್ರೆ ಇದು ವಾಪಸ್ ಬರ್ತಾ ಇದೆ, ಅಲ್ಲಿ ಅಲೋ ಇಲ್ಲ ಅಲ್ಲಿ. ಯಾಕಂದ್ರೆ ಈ ಜಾತ್ರೆನ ಸರ್ಕಾರದವರು ವಹಿಸ್ಕೊಬಿಟ್ಟಿದ್ದಾರೆ.
ಇಲ್ಲ ಅಲೋ
ಹಂಗಾಗಿ ಎತ್ತಿನ ಗಾಡಿಗಳಿಗೆ, ಬೈಕ್ಗಳಿಗೆ, ಒಳಗಡೆ ಕಾರ್ಗೆ, ಯಾವುದಕ್ಕೂ ಯಾವುದೇ ವಾಹನಗಳಿಗೂ ಅಲೋ ಇಲ್ಲ ಅಲ್ಲಿ. ಅಲ್ಲಿ ಹೋಗ್ತಾ ಒಂದು ಗೇಟ್ ಸಿಗುತ್ತೆ, ಆ ಗೇಟಲ್ಲಿ ಪಾರ್ಕಿಂಗ್ ಮಾಡ್ಬಿಟ್ಟು ಅಲ್ಲಿಂದ ಗೌರ್ಮೆಂಟ್ ಬಸ್ಸಲ್ಲೇ ಹೋಗ್ಬೇಕು.
ಆಗ ನಡ್ಕೊಂಡಾಗ್ಲಿ ಎತ್ತಿನ ಗಾಡೀಲಿ ಹೋಯ್ತಿದ್ದಾಗ ಏನೋ ಒಂಥರ ತುಂಬಾ ಖುಷಿ ಇರ್ತಿತ್ತು. ಈಗ ಲಕ್ಷ ಲಕ್ಷ ಕಾರಲ್ಲಿ ಹೋದ್ರು ಆ ಖುಷಿನೇ ಇಲ್ಲ.
ಹೌದು. ಹಾ ನೋಡಿ ಇಲ್ಲಿ ನೋಡಿ ಗೈಸ್.
ಈ ಕಡೆ
ಈ ಕಡೆ ಈ ಕಡೆ
ಅವಾಗೆಲ್ಲ ದೇವಸ್ಥಾನದೊಳಗೆ ಅಲ್ಲೇ ಹೋಯ್ತು, ಈಗ ನೋಡಿದ್ರೆ ಬರೀ ಇಲ್ಲೇ.
ಹೌದು,
ಇಲ್ಲೇ ಸ್ಟಾಪು.
ಇಲ್ಲಿ ನೋಡ್ತಾ ಇದೀರಲ್ಲ ಈ ಬೈಕ್ಗಳು ಮತ್ತೆ ಇಲ್ಲಿ ಹಿಂಗ ಕಾರ್ಗಳು. ಆವಾಗಂತೂ ಈ ತರ ಬೈಕ್ಗಳು ಮತ್ತೆ ಕಾರ್ಗಳು ಇರ್ತಾನೆ ಇರ್ಲಿಲ್ಲ. ಜನಗಳು ನಡ್ಕೊಂಡು ಹೋಯ್ತಾ ಇದ್ರು, ಮತ್ತೆ ಎತ್ತಿನ ಗಾಡಿಗಳು ಜಾಸ್ತಿ ಇರ್ತಿದ್ವು. ಎತ್ತಿನ ಗಾಡಿಗಳ ಹಿಂದೆ ಓಡ್ಕೊಯ್ತಿದ್ರು, ಮತ್ತೆ ಹಸುಗಳನ್ನ ಅಟ್ಕೊಯ್ತಿದ್ರು, ಹಸ ದನಗಳೆಲ್ಲನೂ ಫ್ಯಾಮಿಲಿ ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ರು. ಇವಾಗಂತೂ ಮನೆಗೆ ಒಂದು ಒಬ್ಬರ ಇಬ್ಬರ ಬರ್ತಾರೆ ಅಷ್ಟೇ. ಹಾ,
ಹೌದು
ಇಲ್ಲಿಗೆ ಬತ್ತು ಅಂದ್ರೆ ಸಾಕು ಎಲ್ಲರೂ ಕೂಗ್ತಿದ್ರು,
ನೋಡಿ ಇಲ್ಲೆಲ್ಲ ನಡ್ಕೊಂಡೇ ಹೋಯ್ತಾ.
ಉಗೇ ಮಾದಪ್ಪ ಉಗೇ ಅಂತ ಕೂಗ್ತಾ ಇದ್ರು. ಇವಾಗಂತೂ ಒಬ್ರು ಸೌಂಡೇ ಇಲ್ಲ, ಬಾಯಿಗೆ ಅದೇನ್ ಹಾಕೊಂಡಿದ್ರ ಕಾಣಿ.
ಬಂದ ಹೋದ್ನ ಹೋದ.
ಬಂದ ಜಾತ್ರೆ ಮುಗಿಸ್ಕೊಂಡ ಹೋದ್ನ ನಂಗೆ ಅವನ ಅಂತ ಹೋಯ್ತಾವ್ರ. ಇವಾಗ ತೋರ್ಸದ್ನಲ್ಲ ಅರಳಳ್ಳಿ ಅಂತ, ಇದೇ ಊರಿಗೆ ಲಾಸ್ಟು. ನಮ್ಮ ಈಗ ಏನ್ ತಗೊಂಡೋಗ್ತಿದೀವಿ ಕಾರು ಮತ್ತೆ ಬೈಕು ಯಾವ್ದ್ರಲ್ಲಿ ಹೋಗ್ತಾ ಇದೀವಿ, ಇಲ್ಲೇ ಲಾಸ್ಟ್ ಮಾಡ್ತಾರೆ. ಇಲ್ಲೇ ಪಾರ್ಕಿಂಗ್ ಮಾಡ್ಬಿಟ್ಟು ನೆಕ್ಸ್ಟ್ ಗೌರ್ಮೆಂಟ್ ಬಸ್ಸಲ್ಲಿ ಹತ್ಕೊಂಡು ಹೋಗ್ಬೇಕು.
ಜಾತ್ರೆ ದೇವಸ್ಥಾನ ಅನ್ಸಲ್ಲ, ಇಲ್ಲೇ ಜಾತ್ರೆ ಅನ್ಸುತ್ತ.
ಇದೇ ಜಾತ್ರೆ, ಇದೇ ಜಾತ್ರೆ ಆಗ್ಬಿಡದೆ.
<laughs> ಯಾಕಂತಂದ್ರೆ ಇಲ್ಲಿ ಇದರಿಂದ ಮುಂದಕ್ಕೆ ಏನು ಅಲೋ ಮಾಡಲ್ಲ ಒಳಗಡೆಗೆ.
ಗಾಡಿಗಳು, ಕಾರು,
ಈ ಊಟ ತಿಂಡಿಗಳು ಮತ್ತೆ ಈ ಪೂಜೆ ಸಾಮಾನುಗಳು
ತಿಂಡಿ ತಿಂಡಿ ಎಲ್ಲ ಪ್ರತಿಯೊಂದು.
ತಿಂಡಿ ಸಾಮಾನುಗಳು.
ಪೊಲೀಸ್ ಜೀಪ್ನೇ ಅಲೋ ಮಾಡಲ್ಲ ಕೆಲವೊಂದ್ಸರಿ.
ಅಲೋ ಮಾಡ್ತಾರ.
ಎಲ್ಲ ಇಲ್ಲಿ ಈಗ ಬತ್ತ ಗಾಡಿಗಳು.
ಇಲ್ಲಿ ನೋಡಿ, ಈ ಎತ್ತಿನ ಗಾಡಿಗಳನ್ನ ಯಾವ್ದನ್ನು ಒಳಗಡೆ ಬಿಟ್ಟಿಲ್ಲ, ವಾಪಸ್ ವಾಪಸ್ ಕಳಿಸ್ತಾ ಇದಾರೆ.
ಇದು ಪಾರ್ಕಿಂಗ್,
ಹಾಯ್ ಹಾಯ್,
ಇದು ಪಾರ್ಕಿಂಗ್ ಜಾಗ.
ಇದೇ ಪಾರ್ಕಿಂಗ್ ಜಾಗ ಸರ್. ನಮಸ್ಕಾರ ಸರ್.
ತೋರಿಸಿ ಬ್ಯಾಕ್ಗ್ರೌಂಡ್ನೇ ತೋರಿಸಿ ಈಗ ಫುಲ್. ಇಲ್ಲೆಲ್ಲ ಪಾರ್ಕಿಂಗ್.
ಇದೆಲ್ಲ ಪಾರ್ಕಿಂಗ್ ಪ್ಲೇಸ್ಗಳು. ಇಲ್ಲಿ ಬೈಕ್ನ ಪಾರ್ಕಿಂಗ್ ಮಾಡ್ತಾ ಇದಾರೆ. ಹಾಯ್.
ಆ ಥರ ಅಷ್ಟು ಜನಸಂಖ್ಯೆ ಕಡಿಮೆ ಆದ್ರೂ ಈ ಸತಿ.
ಗ್ಲಾಸ್ಗಳೆಲ್ಲ ಏರ್ಸಿ ಬಂದ್ ಮಾಡಿ.
ಜನಸಂಖ್ಯೆ ಕಡಿಮೆ, ಗಾಡಿಗಳು ಕಡಿಮೆ, ಎಲ್ಲ ಕಡಿಮೆ.
ಜನಸಂಖ್ಯೆ ಕಡಿಮೆ, ತುಂಬಾನೇ ಕಡಿಮೆ ಐತೆ ಒಟ್ಟಿನಲ್ಲಿ. ಮೊದಲು ಥರ ಇಲ್ಲ. ಈ ಥರ ಖಾಲಿ ಅಂತೂ ನೀವು ಇರ್ತಾನೆ ಇರಲಿಲ್ಲ, ಕಾಲಕ್ಕೆ ಜಾಗ ಇರಲಿಲ್ಲ, ಹಂಗಿರ್ತಿತ್ತು ಜಾತ್ರೆ.
ಏನೇ ಆದ್ರು ಮೊದ್ಲಾದ್ರೆ ಅಲೋ ಇತ್ತು, ಈಗ ಪ್ಲಾಸ್ಟಿಕ್ ಗಿಸ್ಟಿಕ್ ಏನು ಅಲೋ ಇಲ್ಲ, ಗಾಡಿಗಳು ಅಲೋ ಇಲ್ಲ, ಏನೂ ಇಲ್ಲ.
ಇವಾಗ ಪಾರ್ಕಿಂಗ್ ಮಾಡ್ಬಿಟ್ಟು ಒಳಗಡೆ ಹೋಗ್ತಾ ಇದ್ದೀವಿ. ಇವರೆಲ್ಲ ನಮ್ಮ ಅಭಿಮಾನಿ ದೇವರುಗಳು, ನಮ್ಮ ನಂಜನಗೂಡು ದೇವರವರು.
ಇಲ್ಲೇ ನಿಲ್ಸ್ಬಿಟ್ಟು ಅಲ್ಲಿಂದ ಬಸ್ ಹತ್ತೋದು.
ಹಾಯ್. ಏ ಕೈಗೆ ಅಲಾಡಿಸ್ಬಿಟ್ರೆ ಹಿಂಗ ಹಿಂಗ ಅಂದ್ಬಿಟ್ರೆ ಹಿಂಗ ಆತ.
ಒಂದು 4-5 ಕಿಲೋ
ನೀ ಸಮಾಚಾರ ಮುಗಿದ ಜಾತ್ರೆ ಇಲ್ಲ? Okay, thank you, bye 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 bye. ಹಿಂಗೆ ವಿಡಿಯೋಗಳನ್ನ ನೋಡ್ತಾ ಇರಿ, ನಗ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಇದು ಪಾರ್ಕಿಂಗ್ ಪ್ಲೇಸಸ್.
ಚಾರ್ಜರ್ ಹಾಕೋದು ಎಷ್ಟೊತ್ತಿಗೆ? ಹಾಂ,
ಓಕೆ ಬರಾಯ್,
ಆರಾಮ, ನೀವು ಆರಾಮ? ಅವ್ರು ಬಂದಿಲ್ಲ.
thank you. ಹಿಂಗೆ ನೋಡ್ತಾ ಇರಿ, ಖುಷಿಯಾಗಿರಿ, ಸಪೋರ್ಟ್ ಮಾಡ್ತಾ ಇರಿ. Thank you, support ಮಾಡಿ. ಸಾಕು, ಸಪೋರ್ಟ್ ಸಾಕು.
ಆಯ್ತು, ತೆಗಿಸ್ಕೊಂಡು ಎಲ್ಲ ಫೋನ್ ಎಲ್ಲ ಕಳಿಸ್ಬಿಡ್ಲಿ.
ಹಾಯ್
ಎಲ್ಲಿಯೋ ಯಾವನು ಫೋಟೋ ತೆಗಿಯವನೇ ಇಲ್ವಲ್ಲ? ಅಲ್ಲಿ ಇಲ್ಲಿ
ಸೆಲ್ಫಿ ಮಾಡ್ಕ ಹಂಗೆ. ಹಾಂ ಆಯ್ತು, ಓಕೆ ಬಾಯ್. ಇರು ಒಂದು ನಿಮಿಷ, ಒಂದು ನಿಮಿಷ.
ಬಸ್ಸಿಗೆ ಬೇರೆ ಹೋಗ್ಬೇಕು.
ತಗೊಳ್ಳಿ ತಗೊಳ್ಳಿ.
ಬಾಜಿನ ಫುಲ್ಲು ಫ್ಯಾನ್ಸು.
ಅವ್ರು ಕನಕ್ ನಗರಕ್ಕೆ ಬಂದಿದೆ.
ಸರಿ,
ಹಾಂ ಬಂದಿದೆ.
ನಮಗೋಸ್ಕರ ಕಾಯ್ತಾ ಇದ್ದಾರೆ ಬಾಜಿ ಅವ್ರ ಫ್ಯಾಮಿಲಿ ಅವರು. ಬಸ್ ಹತ್ಬೇಕು, ಆದ್ರೆ ಎಲ್ಲ ಬಾಜಿ ಫ್ಯಾನ್ಸ್ ಎಲ್ಲ ಬಂದಿದ್ದಾರೆ, ಅದರಿಂದ ಹೋಗೋಣ ಬನ್ನಿ. ಬಸ್ ಹತ್ಬೇಕು, ಆದ್ರೆ
ಯೂಟ್ಯೂಬ್ ತುಂಬಾ ಚೆನ್ನಾಗಿ ವಿಡಿಯೋ ಮಾಡ್ತೀರಾ.
Thank you, thank you.
ಬಾಜಿನ ಬಿಡ್ತಾ ಇಲ್ಲ ಫ್ಯಾನ್ಸು.
ನೆನ್ನೆ ತಾನೇ ನೋಡಿದ್ವಿ ನಿಮ್ ವಿಡಿಯೋ, ಇಲ್ಲಿಗೆ ಬರ್ತೀರಾ ಅಂತ ಗೊತ್ತಾಯ್ತು.
ಬಸ್ ಹೋಗ್ತಾ ಇದೆ,
ಹಿಂಗೆ ನೋಡ್ತೀರಿ, ಖುಷಿಯಾಗಿರಿ.
ಒಬ್ರೇ ಬಂದಿದ್ದೀರಾ ಇಲ್ಲಿ ಮನು ಅವರು?
ಅಲ್ಲ ಫ್ಯಾಮಿಲಿ ಬಂದಿದ್ದಾರೆ, ಮನು ಬರಲಿಲ್ಲ, ಅವ್ನು ಕಾಲೇಜ್ ಹೊಂಟಾಗಿದ್ದಾನೆ.
ಫ್ಯಾಮಿಲಿ ಎಲ್ಲ ಬಾಜಿ ಫ್ಯಾಮಿಲಿ ಎಲ್ಲ ಈ ಬಸ್ ಹತ್ತಿದ್ದಾರೆ, ನಾವು
ಫೋನ್ ತರಕ್ ಹೋಗಿದ್ದಾರೆ, ಒಂದ್ ನಿಮಿಷ.
ಯಾವ ಬಸ್ ಹೊಂಟೋಗ್ಬಿಡ್ತದೆ ಅಲ್ಲೆಲ್ಲ.
ಹತ್ಬೇಕು.
ಹೌದು, ಒಂದೇ ನಿಮಿಷ ಫೋನ್ ಇಸ್ಕೊ.
ಫ್ಯಾಮಿಲಿ ಅಲ್ಲಿ ಒಳಗಡೆ ಅಲ್ಲಿ. ಪ್ರಸಾದ್ ಅಂತ ಹೆಸರು.
ಒಂದೇ ನಿಮಿಷ ಇರಿ.
ಅಲ್ಲಿ ಬಸ್ ಹತ್ರ ಬನ್ನಿ, ಹೋಗಿಲ್ಲ ಅಂತಂದ್ರೆ ಕೊಡ್ತೀನಿ.
ಸೀಟೆಲ್ಲ ಖಾಲಿ ಇದೆ.
ಇಲ್ಲೇ ಬಸ್ ಹತ್ರ
ಹಾ, ಆಲ್ರೆಡಿ ನೋಡಿ ಅಲ್ಲಿ ನಾವು ಮಾತ್ರ ಇನ್ನೂ ಇಲ್ಲೇ ಇದೀವಿ, ಎಲ್ಲ ಹತ್ಬಿಟ್ಟಿದ್ದಾರೆ. ಬಾಜೆ ಬಸ್ ಆಗ್ತಾ ಇದೆ,
ಇಲ್ಲ ಫ್ಯಾಮಿಲಿ ಎಲ್ಲ ಬಂದವ್ರೆ.
ಎಲ್ಲ ಬಂದಿದ್ದಾರೆ.
ಹಾ
ಬಸ್ ಹೋಯ್ತು.
ಇರೋ ಇರೋ ಇರೋ
ಇರು ಇರು ಅಂತವ್ರ ಬಸ್ ಅವ್ರು ನಮ್ಮ ಮಾತು ಕೇಳ್ತಾರ,
ಬಸ್ ಇದೆ. ಓಕೆ
ಬೇಗ ಬನ್ನಿ. ಹಾ, ಬಾಜಿ ಬರ್ತಾ ಇದಾರೆ.
ಫೈನಲ್ ಆಗಿ ಹತ್ತಿದ್ದೀವಿ, ಬಸ್ ಮಾತ್ರ ಖಾಲಿ ಅದ. ಬಾವಾಜಿ ಹೆಸರು ಜಾಕಿ, ಜಾಗಿಂಗ್ ಮಾಡ್ಕೊಂಡ್ ನಾವು ಬಸ್ ಹತ್ತಿದ್ವಿ. ನಮಗೋಸ್ಕರ ಬಾವಾಜಿ ಸೀಟ್ ಹಿಡಿದಿದ್ದಾರೆ. ಈಗ ನಮ್ಮ ನಡೆ ದೇವಸ್ಥಾನದ ಕಡೆ.
ಆಹಾ ಆಹಾ ಓಹೋ ಧೂಳನು ಕುಡಿ, ನಾವಿರುವ ತಾಣವೇ ಗಂಧದ ಗುಡಿ.
ಆ ಕಡೆ ತಿರುಗಿಸಿ.
ಧೂಳನು ಕುಡಿ, ಆ ಧೂಳನು ಕುಡಿ.
ಆಪೋಸಿಟ್
ಆಮ ಎಲ್ಲ ಮಾಡ್ತೀವಿ, ನಾಲ್ಕೈದು ಸುಮಾರು ಜನ ಇದ್ದೀವಿ. ಹಾ ಹೌದು, ನೀವು ನೋಡ್ತೀರಿ ವಿಡಿಯೋಗಳನ್ನ?
ಅಯ್ಯೋ, ಇದು ಮೊಬೈಲ್ಗಳ ಡೈಲಿ ಅದನ್ನೇ ನೋಡೋದು ನಾವು.
ಏನಮ್ಮಿ ನನ್ ಸಾವಂತಿ ಏನಮ್ಮಣ. ಜಾತ್ರೆಗೆ ಬಂದ್ರಮ್ಮಿ? ಜಾತ್ರೆಗೆ ಬಂದ್ರೆ? ನೆನ್ನೆ ಮಾಡಿರುವಂಥ ಲಾಗ್ ವಿಡಿಯೋ ತುಂಬ ದೊಡ್ಡದಾಗಿದೆ, ಹಂಗಾಗಿ ಪಾರ್ಟ್ 1 ಪಾರ್ಟ್ 2 ಬಿಡಬೇಕು ಅಂತ ಅನ್ಕೊಂಡಿದ್ದೀನಿ. ಪಾರ್ಟ್ 1 ಇಷ್ಟ ಆದರೆ ಪಾರ್ಟ್ 2 ಅಪ್ಲೋಡ್ ಮಾಡಿ ಅಂತ ಹೇಳಿ, ಇಲ್ಲಾಂದರೆ ಅಪ್ಲೋಡ್ ಮಾಡೋದಕ್ಕೆ ಹೋಗೋದಿಲ್ಲ. ಹಂಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you.